ಪ್ರಪ್ರಥಮವಾಗಿ ತಮ್ಮೆಲ್ಲರಿಗೂ ಕೂಡ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಇಂದು 26 ಜನವರಿ, ನಮ್ಮ ದೇಶ ಇವತ್ತು ಗಣರಾಜ್ಯವಾಗಿ ಸುಮಾರು 75 ವರ್ಷ ಕಳೆದು ಇವತ್ತು 76ನೇ ವರ್ಷಕ್ಕೆ ನಾವು ಬಂದಿದ್ದೀವಿ.
ವಿಡಿಯೋ
ಇವತ್ತು ನಾವೆಲ್ಲರೂ ಕೂಡ ಸ್ಮರಣೆ ಮಾಡಬೇಕಾಗಿದ್ದು
ಸಣ್ಣ ಏನಿಲ್ಲ, ಸಣ್ಣ ಏನಿಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅಂದು ಅವ್ರ ಜೊತೆ ಸಂವಿಧಾನವನ್ನ ರಚನೆ ಮಾಡಲಿಕ್ಕಿದ್ದಂತ ಎಲ್ಲ ನಮ್ಮ ಹಿರಿಯರು, ಇಡೀ ವಿಶ್ವಕ್ಕೆ ಮಾದರಿಯಾದಂತ ಒಂದು ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಂತವರು, ಅವರಿಗೆ ನಾವು ನಮನಗಳನ್ನು ಸಲ್ಲಿಸುವಂತವ್ರು.
ಸಿಟಿ ಬಿಜಾಪುರ ಸಿಟಿ.
ಆಯ್ತು.
ಇವತ್ತು ನಮ್ಮ ಸಂವಿಧಾನ ಬಗ್ಗೆ ಇವತ್ತು ಬೆಳಗ್ಗೆನೂ ಕೂಡ ನಾನು ಜಿಲ್ಲಾ ಕ್ರೀಡಾಂಗಣಗಳಲ್ಲಿ ಸಂವಿಧಾನದ ಮಹತ್ವವನ್ನ, ಸಂವಿಧಾನದ ಅರ್ಥವನ್ನ ಜನರಿಗೆ ಉದ್ದೇಶಿಸಿ ಮಾತನಾಡ್ತಿದ್ದೆ. ತದನಂತರ ಒಬ್ಬರು ಪತ್ರಕರ್ತರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ರು ನನಗೆ, ಸರ್ ಒಂದು ಪ್ರಯತ್ನ ನಡೀತಿದೆ, ಚರ್ಚೆ ಮಾಡಿ ಇನ್ನೊಂದು ಸಂವಿಧಾನವನ್ನ ತರಲಿಕ್ಕೆ ಎಲ್ಲೋ ಒಂದ್ ಕಡೆ ಒಂದು ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ. ನಾನು ಹೇಳಿದೆ, ನಮ್ಮ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಂತಿಮ, ವಿಶ್ವದಲ್ಲೇ ಶ್ರೇಷ್ಠವಾದಂತ ಸಂವಿಧಾನ. ಈ ಸಂವಿಧಾನ ಕೇವಲ ದಲಿತರು, ಹಿಂದುಳಿದವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ದಲಿತರಿಗೆ ಹಚ್ಚುವಂತ ಕೆಲಸ ಮಾಡಿದ್ದೀವಿ. ಆದ್ರೆ ಪ್ರತಿಯೊಬ್ಬರಿಗೂ ಅಮೆರಿಕ ಅಂತ ರಾಷ್ಟ್ರದಲ್ಲಿ ಕೂಡ ಇವತ್ತು ಕೋಟ್ಯಾಧಿಪತಿಗೂ ಒಂದೇ ಓಟು, ಸಾಮಾನ್ಯ ಮನುಷ್ಯನಿಗೂ ಒಂದೇ ಓಟು ಆಗಬೇಕಾದ್ರೆ ಅನೇಕ ದಶಕಗಳು ಹೋಯ್ತು. ಮಹಿಳೆಯರಿಗೆ ಮತದಾನ ಕೊಡ್ಬೇಕಾದ್ರೆ ಅನೇಕ ದಶಕಗಳು ಹೋಯ್ತು. ಅಭಿವೃದ್ಧಿ ಹೊಂದಿದಂತ ರಾಷ್ಟ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ, ಅವನು ಟಾಟಾ ಇರಲಿ, ಬಿರ್ಲಾ ಇರಲಿ, ಅಂಬಾನಿ ಇರಲಿ, ಅದಾನಿ ಇರಲಿ, ಅವ್ರಿಗೂ ಒಂದೇ ಓಟು, ಸಾಮಾನ್ಯ ಕೂಲಿ ಕಾರ್ಮಿಕರಿಗೆ, ರೈತರಿಗೂ ಒಂದೇ ಓಟು, ಮಹಿಳೆಯರಿಗೂ ಸಮಾನತೆ. ಬಹುಶಃ ಸಂವಿಧಾನದಲ್ಲಿ ಇವತ್ತು ನಾವು ನೋಡ್ತಿದೀವಿ, ಗೌತಮ್ ಬುದ್ಧರು ಅವರ ವಿಶೇಷವಾಗಿ 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಒಂದು ಶ್ರೇಷ್ಠವಾದಂತ ಒಂದು ಸಿದ್ಧಾಂತವನ್ನು ಏನು ಕೊಟ್ಟಿದ್ರು ಅಣ್ಣ ಬಸವಣ್ಣವರು, ಎಲ್ಲಾ ಬಸವಾದಿ ಶರಣರು, ಅವರೆಲ್ಲರ ಒಂದು ಅಭಿಪ್ರಾಯಗಳು, ಅವರೆಲ್ಲರ ಒಂದು ಸಿದ್ಧಾಂತ ಇವತ್ತು ಸಹ ನಮ್ಮ ಸಂವಿಧಾನದಲ್ಲಿ ಅಡಗಿದೆ. ಅಂದ್ರೆ ಅಣ್ಣ ಬಸವಣ್ಣವ್ರು ಕೊಟ್ಟಂತ ಅನುಭವ ಮಂಟಪದ ಪರಿಕಲ್ಪನೆ, ಸಿದ್ಧಾಂತ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಎರಡು ಬೇರೆ ಅಲ್ಲ, ಎರಡು ಒಂದೇ. ಹೀಗಾಗಿ 140 ಕೋಟಿ ಜನರಿಗೆ ಈ ಸಂವಿಧಾನವೇ ಅಂತಿಮ ಇದೆ. ಇದನ್ನ ತಿರುಚುವಂತದ್ದಾಗ್ಲಿ, ಬದಲಾವಣೆ ಮಾಡುವಂತದ್ದಾಗ್ಲಿ, ಇನ್ನೊಂದು ಸಂವಿಧಾನ ತರ್ತೀವಿ ಅನ್ನೋದು ಅದು ಯಾವ ಕಾಲಕ್ಕೂ ಆಗೋದಿಲ್ಲ, ಆಗ್ಲಿಕ್ಕೆ ಯಾರನ್ನೂ ಕೂಡ ಬಿಡೋದಿಲ್ಲ. ಇವತ್ತು ಬಹಳ ಸಂತೋಷ ಆಯ್ತು ಬೊಮ್ಮನಹಳ್ಳಿಯಲ್ಲಿ. ನಮ್ಮ ಹಳೆ ಮತಕ್ಷೇತ್ರ ಒಂದು ಬೊಮ್ಮನಹಳ್ಳಿ ಐತಿ. ಮುಣುಕಿ, ಬೊಮ್ಮನಹಳ್ಳಿ, ತುಡುಗುಂದಿ, ಕನಾಳ ಪಂಚಾಯತಿ, ಈಗ ನಾಲ್ಕಾನು ಮತಕ್ಷೇತ್ರ ಹೋಗಿತ್ತು. ಅದೇ ಹೇಳತ್ತಿದ್ದೆ ನಾನು. ಬೊಮ್ಮನಹಳ್ಳಿಯಲ್ಲಿ ಬಹುಶಃ ನೀವು ಇಡೀ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಥ ಒಂದು ಸುಸಜ್ಜಿತವಾದಂತಹ ಕಟ್ಟಡವನ್ನು ನಾನು ಹೇಳಿದೆ, ಹೆಂಗ್ ಕಟ್ಟಿರಿ ಅಶೋಕ್ ಅವರ, ನಮಗೂ ಹೇಳ್ರಿ ಒಂದ್ ಸ್ವಲ್ಪ ಅಂತ ಹೇಳಿ. ನಾವು ಒಂದ್ ಸ್ವಲ್ಪ ಮುಂದಿರ್ತೀವಿ ಬಬಲೇಶ್ವರ ಮತಕ್ಷೇತ್ರದಾಗ ನಿಮ್ಗಿಂತ, ಮತ್ತೆ ಅದನ್ನು ಹೇಳ್ತೀನಿ. ಆದ್ರೆ ನಮ್ಗಿಂತ ಇವತ್ತು ನಿಮ್ ಮುಂದೆ ಹೋಗಿದ್ದೀರಿ. ನಮಗೇನು ಅಸೂಯೆ ಇಲ್ಲ, ನಿಮ್ಗೆ ಅಭಿನಂದಿಸ್ತೀನಿ. ಆದ್ರೆ ಇದನ್ನ ಈ ರೀತಿ ಎಲ್ಲಾ ಕಡೆನೂ ಕೂಡ ಒಳ್ಳೆ ಕಟ್ಟಡಗಳಾಗಬೇಕು, ಆಶಯ ಜಿಲ್ಲೆಯಲ್ಲಿ ಎಲ್ಲಾ ಕಡೆನೂ ಕೂಡ ಕಟ್ಟಡಗಳಾಗಬೇಕು. ಈ ಕಟ್ಟಡ ಸುಂದರವಾದಂತಹ ಕಟ್ಟಡ ಕಟ್ಟಲಿಕ್ಕೆ ನಾನು ನೋಡಿದೆ ಸುಮಾರು 88 ಲಕ್ಷ ರೂಪಾಯಿ 70,000 ಖರ್ಚು ಮಾಡಿದೆ. ಎಲ್ಲಾ ರೀತಿಯಿಂದ ಕೂಡಿಸ್ಕೊಂಡು ಮಾಡಿದೆ. ಶಾಸಕರ ಒಂದು ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಅವರೂ ಕೂಡ ಸಹಾಯವನ್ನು ಮಾಡಿದ್ದಾರೆ. ನೀವೆಲ್ಲರೂ ಕೂಡಿ ಒಂದು ಆದರ್ಶವಾದಂತ ಒಂದು ಸುಂದರವಾದ ಸುಸಜ್ಜಿತವಾದಂತ ಕಟ್ಟಡವನ್ನು ಕಟ್ಟಿದ್ದೀರಿ. ತಮಗೆಲ್ಲರಿಗೂ ಈ ಕಟ್ಟಡವನ್ನು ಕಟ್ಟಲಿಕ್ಕೆ ಕಾರಣಕ್ಕಂತ ಶಾಸಕರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಸದಸ್ಯರಿಗೂ, PDO ಅವ್ರಿಗೂ, ನಿಮ್ಮ ಉಳಿದಂತ ಕಟ್ಟಡ ಕಟ್ಟಿದಂತ ಹುಡ್ಕೊಂಡು ಎಲ್ಲರ ಊರಿನ ಹಿರಿಯರು, ಪ್ರತಿಯೊಬ್ಬರು ಯಾರ್ಯಾರು ಇದಕ್ಕೆ ಸಹಕಾರ ಮಾಡಿದ್ರಿ ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾದಂತ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳ ಸುಂದರವಾಗಿ ಕಟ್ಟಿದ್ದೀರಿ. ನಾ ಬಂದ್ ಕೂಡ ನೋಡಿದ್ರೆ ಕಲ್ಯಾಣ ಮಂಟಪ ಕಟ್ಟಿದಂಗೆ ಆಗ್ಯದಲ್ರಿ, ನಮ್ಮ ಯಾರು ಕತ್ತೀವಲ್ಲ ಅಶೋಕ್ ಒಳಗೆ ಬಂದು ನೋಡಕತ್ರಿ ನೀವು ಹಂಗಾಗಿದೆ ಅಂತೇಳಿ. ತಾಲೂಕು ಇವತ್ತು ಗ್ರಾಮ ಪಂಚಾಯತಿಯಾಗೆಲ್ಲ ನಮ್ಮ ಕಡೆ ಭಾಳ ಒಂದು ಕೋಲ್ಯಾಗ ಹಿಂಗೆ ಚಿಕ್ಕ ಕುರ್ಚಿ ಹಾಕಿರ್ತೀವಿ. ಇದೆಲ್ಲ ಏನೋ ನೀವು ಒಂದು ಸಭಾಭವನ ತರ ಮಾಡಿದ್ರಿ ಮೀಟಿಂಗ್ ಹಾಲ್.
ಬಹಳ ಸುಂದರವಾಗಿ ಕಟ್ಟಿದ್ರಿ. ಇದು ಅದೇ ರೀತಿ ಒಂದು ಒಳ್ಳೆಯ ಕೆಲಸನೂ ನಾವು ಆಗ್ಬೇಕು. ಇದು ಆದರ್ಶವಾದಂತ ಗ್ರಾಮ ಪಂಚಾಯತಿ ಆಗ್ಬೇಕು. ನಿಮ್ಗಾಗಿ ಆದರ್ಶವಾದಂತ ಗ್ರಾಮ ಪಂಚಾಯತಿ ಪುರಸ್ಕಾರ ಇರ್ತೈತಲ್ಲ, ಮುಂದಿನ ಸಲ ಬೊಮ್ಮನಹಳ್ಳಿ ಅವರು ತಗೋಬೇಕು. ಯಾಕಂದ್ರೆ ಈಗಾಗಲೇ ನಮ್ಮ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಹೇಳಿದ್ರು ಋಷಿ ಆನಂದ್ ಅವರು, ನಮ್ಮ ದೇಶ 70% ಗ್ರಾಮೀಣ ಜನರನ್ನು ಹೊಂದಿದಂತದ್ದು, ಹಳ್ಳಿಗಳನ್ನು ಕೂಡಿದಂತದ್ದು.
ಸ್ವಲ್ಪ ಕಂಬ ವೆಂಟ್ ಕಂಬ.
ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದೇನೆಂದ್ರೆ ಗ್ರಾಮ ಸ್ವರಾಜ್ಯ. ಮಹಾತ್ಮ ಗಾಂಧೀಜಿಯವರು ಹೇಳಿದ್ದೇನೆಂದ್ರೆ ಇವತ್ತು ಯಾವತ್ತು ನಮ್ಮ ಹಳ್ಳಿಗಳ ಅಭಿವೃದ್ಧಿ ಆಗ್ತದೆ, ಅವಾಗ ನಿಜವಾದಂತಹ ಭಾರತ ಅಭಿವೃದ್ಧಿ ಆದಂಗೆ ಅಂತ ಹೇಳಿ. ನಾವು ಹಿಂದೆ ನೋಡಿದ್ವಿ, ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬೆಂಗಳೂರಿಗೆ ಬಹಳ ಫೋಕಸ್ ಕೊಟ್ಟು ಬೆಂಗಳೂರು ಸಿಂಗಾಪುರ್ ಮಾಡ್ತೀವಿ ಅಂತ ಹೇಳಿ ಬಹಳಷ್ಟು ಬಿಸಿ ಊಟ, ಬಹಳಷ್ಟು ಕಾರ್ಯಕ್ರಮಗಳಾಗಿತ್ತು ಎಸ್ ಎಂ ಕೃಷ್ಣ ಅವ್ರ ಟೈಮಲ್ಲಿ. ಆದ್ರೆ ಫೋಕಸ್ ಏನಾಗ್ಬಿಡ್ತು, ಬರೀ ಬೆಂಗಳೂರು ಬೆಂಗಳೂರು ಫೋಕಸ್ ಆಗ್ಬಿಡ್ತು. ಫೋಕಸ್ ಆದ್ಮ್ಯಾಗ ನಾನು ಎಷ್ಟೋ ಸಲ ಹೇಳ್ತೀನಿ, ಬೆಂಗಳೂರು is not Karnataka ಅಂತ ಹೇಳಿ. ಕರ್ನಾಟಕ ಅಂದ್ರೆ ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ಒಂದು ಭಾಗ, ನಮ್ಮ ರಾಜಧಾನಿ, ನಮ್ಮ ಹೆಮ್ಮೆ ಇದೆ. ಆದ್ರೆ ನಮ್ಮ ಫೋಕಸ್ ಬರೀ ಬೆಂಗಳೂರು ಆತಂದ್ರೆ ಗ್ರಾಮೀಣ ಅಭಿವೃದ್ಧಿ 90% ಇರೋದು ಹಳ್ಳಿ, ಬೆಂಗಳೂರು ಹೊರತುಪಡಿಸಿ. ಕೆಂಪೇಗೌಡರು ಬೆಂಗಳೂರನ್ನ ಒಂದು ಸುಂದರ ನಗರವಾಗಿ ಕಟ್ಟಿದ್ದಾರೆ, ಆದರ್ಶವಾದಂತ ಕಟ್ಟಿದ್ದಾರೆ. ಆದರೆ ಎಲ್ಲನೂ ಕೂಡ ಬೆಂಗಳೂರು ಅಭಿವೃದ್ಧಿ ಆಗ್ಬೇಕು, ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕು. ಮಹಾತ್ಮ ಗಾಂಧೀಜಿಯವರ ಕನಸ್ತಾರೆ. ಆವಾಗ ನಿಜವಾದಂತ ನಮ್ಮ ದೇಶದ ಅಭಿವೃದ್ಧಿ ಆಗ್ತದೆ. ಅದಾಗ್ಲಿಕ್ಕೆ ಏನೇನೆಲ್ಲ ಆಗ್ಬೇಕು? ಇವತ್ತು ನಾವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಏನು ಮಹಾತ್ಮ ಗಾಂಧೀಜಿಯವರು, ಇನ್ನಿನ್ನ ಹಿರಿಯರು ತನೂ ಸಹ ತಮ್ಮ ತ್ಯಾಗ ಬಲಿದಾನ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆ ಸ್ವಾತಂತ್ರ್ಯ ಸಿಕ್ಕಾಗ ನಮಗೆ ಆಹಾರ ಉತ್ಪಾದನೆ ಇರಲಿಲ್ಲ. ನಾವು ವಿದೇಶದಿಂದ ಕೆಂಪು ಗೋಧಿ ಅಂತ ಅನ್ಸ್ತಿದ್ವಿ, ಅಮೆರಿಕಾದಿಂದ. ಎಷ್ಟೋ ಸಲ ಹೇಳ್ತಿದ್ರು ದನಗಳು ಹಾಕ್ತಾರೆ ಇಲ್ಲಿ ಅಂತ ಹೇಳ್ತಿದ್ರು. ಅಂತ ಕಷ್ಟಕರವಾದಂತ ಬಂದಿದ್ದೀವಿ ನಾವು. ನಮ್ಮಲ್ಲಿ ಒಂದು ಸೂಜಿನೂ ಕೂಡ ಉತ್ಪಾದನೆ ಮಾಡ್ತಿದ್ದಿಲ್ಲ ನಾವು, ಅಲ್ಲಿ ಸೂಜಿನೂ ಕೂಡ ಉತ್ಪಾದನೆ ಆಗ್ತಿರ್ಲಿಲ್ಲ. ಅವತ್ತು ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಯಾಗಿ, ಪ್ರಥಮ ಪ್ರಧಾನಮಂತ್ರಿಯಾಗಿ, ಇವತ್ತು ನಾವು ಸ್ವಾವಲಂಬನೆ, ಆಹಾರ ಉತ್ಪಾದನೆ ಸ್ವಾವಲಂಬನೆ ಹೊಂದಬೇಕು ಅಂತೇಳಿ ಅವರು, ತದನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ಹಸಿರು ಕ್ರಾಂತಿಯನ್ನು ಮಾಡುವ ಮೂಲಕ ಇವತ್ತು ದಿವಸ ನಾವು ಇವತ್ತು ಆಹಾರ ಉತ್ಪಾದನೆಯನ್ನು ಮಾಡ್ತಾ ಇದ್ದೇವೆ, ವಿದೇಶಕ್ಕೆ ನಾವು ರಫ್ತು ಮಾಡ್ತಾ ಇದ್ದೀವಿ. ಆ ಶಕ್ತಿ ನಮ್ಮಲ್ಲಿ ಇವತ್ತೊಂದು ದಿವಸ. ಸೂಜಿನೂ ಕೂಡ ನಾವು ಉತ್ಪಾದನೆ ಮಾಡ್ತಿರ್ಲಿಲ್ಲ, ಮ್ಯಾನುಫ್ಯಾಕ್ಚರಿಂಗ್. ಅವರು ಅನೇಕ ಪಬ್ಲಿಕ್ ಸೆಕ್ಟರ್ ಯೂನಿಟ್ ಅನ್ನ ಪ್ರಾರಂಭ ಮಾಡಿದ್ರು. ನಮ್ಮಲ್ಲಿ ನಮ್ಮ ರಾಜ್ಯದಾಗ ತಗೊಳ್ರಿ, HAL, BL, BHEL, HMT, ISRO, ಅನೇಕ ಕಾರ್ಖಾನೆಗಳು ನಮ್ಮ ರಾಜ್ಯದಲ್ಲಿ ತಗೊಳ್ಳಿ. ಯಾಕಂದ್ರೆ ನಮ್ಮಲ್ಲಿ ಉತ್ಪಾದನೆ ಆಗಬೇಕು ಮತ್ತು ಯುವಕರಿಗೆ ಉದ್ಯೋಗ ಅವಕಾಶ ಸಿಗಬೇಕು ಅಂತೇಳಿ, ಸ್ವಾವಲಂಬನೆ ಆಗಬೇಕು ಕೈಗಾರಿಕೆಯಲ್ಲಿ, ಉತ್ಪಾದನೆಯಲ್ಲಿ ನಾವು ಅಂತ. ಬೇರೆ ಕಡೆಯಿಂದ ರಫ್ತು ಮಾಡ್ಕೊಂಡು ನಾವು ಆಮದು ಮಾಡ್ಕೊಳ್ಳುವಂಥದ್ದು ಆಗಬಾರ್ದು ಅಂತೇಳಿ, ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ದು. ಈಗ ನಾವು ಆಹಾರದಲ್ಲಿ ಸ್ವಾವಲಂಬನೆ ಹೊಂದಿದ್ದೀವಿ, ಕೈಗಾರಿಕೆಯಲ್ಲಿ ನಾವು ಸ್ವಾವಲಂಬನೆ ಹೊಂದಿ ಅಲ್ಲಿನೂ ಕೂಡ ನಾವು ವಿದೇಶಕ್ಕೆ ರಫ್ತು ಮಾಡ್ತಾ ಇದ್ದೀವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇನ್ನೊಂದು ಕೆಲಸ ಮಾಡಿದ್ರು, ಹಸಿರು ಕ್ರಾಂತಿ ಆಮೇಲೆ ವೈಟ್ ರೆವಲ್ಯೂಷನ್ ಮಾಡಿದ್ರು, ಹಾಲಿನ ಕ್ರಾಂತಿ, ಕ್ಷೀರ ಕ್ರಾಂತಿ. ಜವಾಹರ್ಲಾಲ್ ನೆಹರು ಮಾಡಿದಂತ ಕೃಷಿ ಕ್ರಾಂತಿಗೆ ಮುಂದುವರಿಸಿಕೊಂಡು ಹೋಗುದಲ್ಲದೆ ಕ್ಷೀರ ಕ್ರಾಂತಿನೂ ಕೂಡ ಮಾಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಂದ ಮೇಲೆ ಪ್ರಧಾನಮಂತ್ರಿ ಆದ್ಮೇಲೆ ಬಹಳ ದೊಡ್ಡ ಬದಲಾವಣೆ ಆಯ್ತು. ಮೊದಲ ಬರೇ ಗೌಡರು, ಸಾಹುಕಾರರು, ದೇಶಮುಖರು, ದೇಸಾಯರು, ಶ್ರೀಮಂತರು, ಅಂಬಾನಿ, ಅದಾನಿ ಅಷ್ಟೇ ಬ್ಯಾಂಕಿಗೆ ಹೋಗ್ಬೋದಾಗಿತ್ತು. ಕೂಲಿ ಕಾರ್ಮಿಕ, ಸಾಮಾನ್ಯ ರೈತ, ಸಾಮಾನ್ಯ ಮನುಷ್ಯ ಬ್ಯಾಂಕಿಗೆ ಹೋಗುವಂತ ಪರಿಸ್ಥಿತಿ ಇರಲಿಲ್ಲ. ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡಿ ಒಬ್ಬ ಕೂಲಿ ಕಾರ್ಮಿಕನು ಬ್ಯಾಂಕಿಗೆ ಹೋಗ್ಬೇಕು ಅಂತೇಳಿ ಒಂದು ದಿವಸ ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡಿದರು. ಉಳುವನಿಗೆ ಭೂಮಿ ಒಡೆಯ. ನಾವೆಲ್ಲ ಗೌಡರು, ದೇಶಮುಖರು, ದೇಸಾಯರು ನೋಡ್ಬೇಕಾದ್ರೆ ಹಂಗ ನೋಡ್ಬೇಕು, ಕಾಂಗ್ರೆಸ್ ಪಾರ್ಟಿ ಆಗಿರ್ಬಾರ್ದು ನಾವು. ಯಾಕಂದ್ರೆ ನಮ್ಮೆಲ್ಲ ಸಾವಿರಾರು ಎಕರೆ ಅಂತಂದ್ರೆ ಮನಗುಳಿ ಅವ್ರದ್ದು ಸಾವಿರಾರು ಎಕರೆ ಇದ್ದು ನಮ್ಮ ಅಜ್ಜನು. ಏ ಸುಂಬಿಡು, ಈಗಲ್ರಿ, ಯಾವಾಗ ಹೇಳ್ತೀನಿ ಅವಾಗಟ್ಟೆ ಇತ್ತ ನೋಡ್ರಿ, ಇವ್ರು ಮನಗುಳಿ ಹೇಳ್ತಾರೆ ಕರೆ ಸುಳ್ಳು ನೋಡ್ಬೇಕು ನೀವು. ಸಾವಿರಾರು ಎಕರೆ ಎಲ್ಲ ಹೋಗಿ 54 ಎಕರೆ. ಅದು ಯಾಕೆ ನಾವು ಕಾಂಗ್ರೆಸ್ನಾಗೆ ಅದೀವಿ?
ಏ ಆಗಲ್ಲ ರೀ.
ಅವರ ಚಿಂತನೆ ಏನಾಗಿತ್ತು, ಭೂಮಿ ಕೆಲವೇ ಜನರ ಕೈಗಿರಬಾರ್ದು, ಎಲ್ಲರೂ ಭೂಮಿಯನ್ನು ಹೊಂದಬೇಕು ಅಂತೇಳಿ ಮಹದಾಸೆಯಿಂದ ಅವತ್ತೊಂದು ದಿವಸ ಉಳುವನಿಗೆ ಭೂಮಿ ಒಡೆಯ ಮಾಡಿ ಪ್ರತಿಯೊಬ್ಬರಿಗೂ 54 ಲ್ಯಾಂಡ್ ಸೀಲಿಂಗ್ ಯಾಕೆ ತಂದ್ರಲ್ಲ ದೇವರಾಜ ಅರಸು ಅವರು,
ಆಗಲ್ಲ ರೀ, ರೀ ಆಗಪ್ಪ.
ಒಂದು ಸದುದ್ದೇಶದಿಂದ. ಹೀಗಾಗಿ ನಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ನಲ್ಲಿದ್ದೇವೆ, ಕಾಂಗ್ರೆಸ್ನಲ್ಲಿ ಮುಂದುವರಿತೀವಿ.
ಜೀರಟಿಗೆ ರೀ. ಇಲ್ಲ, ಜೀರಟಿಗೆ ಐತ್ರಿ.
ಕೆಲವೇ ಜನರ ಕಡೆ ಭೂಮಿ ಇರಬಾರ್ದು, ಎಲ್ಲರಿಗೂ ಭೂಮಿ ಹಂಚಿ ಹೋಗ್ಬೇಕು. ಬಡವ್ರಿಗೂ ಇರ್ಬೇಕು, 4 ಎಕರೆ ಇರಲಿ, 2 ಎಕರೆ ಆಗಲಿ, ಎಲ್ಲರಿಗೂ ಭೂಮಿ ಇರ್ಬೇಕು.
ಇಲ್ಲ, ಆಮೇಲೆ ಮಾತಾಡ್ತೇನೆ.
ಒಂದು 40,000 ದೇಶಮುಖರು 18,000 ಎಕರೆ ಇತ್ತು, ಕೊಕ್ಕಣ ದೇವಸ್ಥಾನದ 16,000 ಇತ್ತು, ಜನಾಪುರ ದೇವಸ್ಥಾನದ 12,000 ಇತ್ತು, ಆಲ್ಮೇಲೆ ದೇಶಮುಖರು ಎಲ್ಲ 10-12 ಸಾವಿರ.
ಕುಂದ್ರ.
ಮತ್ತು ರೈತರಿಗೆ ಹೆಂಗೆ ಭೂಮಿ ಸಿಗ್ತದೆ ನಮ್ಮಲ್ಲಿ? ಅವಲ್ಲ 54 ಎಕರೆ ಬಂದ್ಮ್ಯಾಗೆ ಎಲ್ಲರಿಗೂ ಹರಿದು ತುಲೂಸ್ ಹೋಗಿ ಹಂಚಿ ತುಲೂಸ್ ಆಗಿದೆ. ಅಷ್ಟೇ ಅಲ್ಲ, ಇವತ್ತು ದಿವಸ ನಾವು ರೇಷನ್ ಕಾರ್ಡ್ ನೋಡ್ತೀವಿ, ಈ ಪಡಿತರ ವ್ಯವಸ್ಥೆ.
ಅದೇ ಬಿಟ್ಟು ಕೊಡಕ್ಕೆ
ಈ ಪಡಿತರ ವ್ಯವಸ್ಥೆ ತಂದವರು ಯಾರು?
ಅಲ್ಲ, MB Patil
ನರೇಂದ್ರ ಮೋದಿ ಅವರ, ಶ್ರೀಮತಿ ಇಂದಿರಾ ಗಾಂಧಿ ಅವರು.
ಅಂದ್ರೆ ರೇಷನ್ ಅಕ್ಕಿ, ಗೋಧಿ ಎಲ್ಲವೂ ಸಿಗುದು, ಸಕ್ಕರೆ ಎಲ್ಲ ಸಿಗುವುದರಿಂದ ಬಡವರಿಗೆ ಸಹಾಯಕ ಆಗ್ತದೆ ಅಂತ ಹೇಳಿ ರೇಷನ್ ಕಾರ್ಡ್ ಬಂತು.
ಆಮೇಲೆ ಮಾತಾಡ್ತೀನಿ, ಬಟ್ ಬಿಟ್ಟು ಬಿಡೋಕ್ಕಾಗಲ್ಲ ಅಣ್ಣ. ಇಲ್ಲ ಅಣ್ಣ, ಅವ್ರನ್ನ ನಾವು ಮಾಡ್ಕೊಡ್ತೀನಿ, ವೆಯ್ಟ್ ಮಾಡಿ.
ಈ ಪೆನ್ಷನ್ಗಳನ್ನ ವಿಧವಾ ಅಂಗವಿಕಲ ವೇತನ ಎಲ್ಲವನ್ನು ಪ್ರಾರಂಭ ಮಾಡಿದ್ರು ಶ್ರೀಮತಿ ಇಂದಿರಾ ಗಾಂಧಿ ಅವರು.
ಸಾಧ್ಯ ಇಲ್ಲ ಅಣ್ಣ, ಆಗಲ್ಲ ಅಣ್ಣ. ಆಮೇಲೆ ಮಾತಾಡ್ತೀನಿ ನಾನು. ಈಗ ಬಿಟ್ಟು ಬಿಡೋಕ್ಕಾಗಲ್ಲ.
ಬೃಹತ್ ಪ್ರಮಾಣದಲ್ಲಿ ಬಡವರಿಗಾಗಿ ಮನೆ ಕಟ್ಟುವ 20 ವರ್ಷಗಳ ಕಾರ್ಯಕ್ರಮ ಅಂತಂದು ಬಡವರಿಗೆ ಮನೆಗಳನ್ನು ಕಟ್ಟುವಂತಹ ಪ್ರಾರಂಭ ಆಗಿದ್ದು ಶ್ರೀಮತಿ ಇಂದಿರಾ ಗಾಂಧಿ ಅವರು. ದೊಡ್ಡ ಬದಲಾವಣೆ ತಂದರು. ತದನಂತರ ರಾಜೀವ್ ಗಾಂಧಿ ಅವರು ಬಗ್ಗೆ ನೀವೇನು ಮೊಬೈಲ್ ಫೋನ್ ಅದು ನೋಡ್ತೀರಿ, ಕಂಪ್ಯೂಟರ್ ನೋಡ್ತೀರಿ, ಎಲ್ಲ ಯಾರು ಪ್ರಾರಂಭ ಮಾಡಿದ್ರು? ರಾಜೀವ್ ಗಾಂಧಿ ಅವರು. ಅಂದ್ರೆ ನಮ್ಮ ಭಾರತ ದೇಶ ಆಧುನಿಕ ಭಾರತ ಆಗ್ಬೇಕು, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಗುರುತು ನಾವು ಸರಿಸಾಟಿ ಆಗ್ಬೇಕು ಅಂತೇಳಿ. ತದನಂತರ ವಾಜಪೇಯಿ ಅವರು ಕೂಡ ಅಭಿವೃದ್ಧಿ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋದ್ರು. ತದನಂತರ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು, ಇವತ್ತು ಮೊನ್ನೆ ಅವ್ರನ್ನ ಕಳ್ಕೊಂಡು ನಾವು ಇಲ್ಲಿ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಗ್ಗೆ ಹೇಳಿದ್ರು ನಮ್ಮ ಋಷಿ ಆನಂದ್ ಅವರು. ಮಹಾತ್ಮ ಗಾಂಧಿ ರೋಜ್ಗಾರ್ ತಂದವರು, ಯೋಜನೆ ತಂದವರು ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಶ್ರೀಮತಿ ಸೋನಿಯಾ ಗಾಂಧಿ ಅವರ ಅಧ್ಯಕ್ಷರಾಗಿ ಅವ್ರು ತಂದಂಥದ್ದು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಇದ್ರೆ ಇವತ್ತು ಗ್ರಾಮ ಪಂಚಾಯತಿಗಳು ಸ್ವಲ್ಪ ಸಶಕ್ತ ಆಗ್ಯಾವ. ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಹೋದ್ರೆ ಗ್ರಾಮ ಪಂಚಾಯತ್ಯಾಗ ಏನೂ ಉಳಿಯಂಗಿಲ್ಲ, ಅರ್ಧ ಶಕ್ತಿ ತೆಗೆದಂಗ ಆಗೈತೆ ಬೇರೆ, ಅರ್ಧ ಶಕ್ತಿನೇ ಕಳ್ಕೊತೀರಿ ನೀವು. ಹೀಗೆ ಈ ದೇಶ ನಿರ್ಮಾಣ ಆಗ್ಬೇಕು, ಹಳ್ಳಿಗಳ ಅಭಿವೃದ್ಧಿ ಹೋಗ್ಬೇಕು, ಬಡವರಿಗೆ ಅನುಕೂಲ ಆಗಬೇಕು, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮುಂದುವರೆದ ಜನಾಂಗದಲ್ಲೂ ಕೂಡ ಯಾರು ಬಡವರು ಇರ್ತಾರೆ ಎಲ್ಲರಿಗೂ ಕೂಡ ಅನುಕೂಲ ಆಗಬೇಕು. ಎಲ್ಲ ರೀತಿಯಿಂದ ಸರ್ವಾಂಗೀಣ ಅಭಿವೃದ್ಧಿ ದೇಶ ಆಗ್ಬೇಕು ಅಂತ ಹೇಳಿ ಕನಸನ್ನು ಹೊತ್ತು ನಮ್ಮ ಹಿರಿಯರು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಮಹಾತ್ಮ ಗಾಂಧಿಯವರ ಕನಸನ್ನು ನನಸು ಮಾಡಬೇಕಾದ್ರೆ ಗ್ರಾಮ ಸಭೆ ನಮ್ಮಲ್ಲಿ ಒಂದು ಜಗ ತೆಗಿತ ನಾನು ಅಶೋಕ್ ಹೇಳ್ತಿದ್ದೆ, ಮನೆಗಳು ಹಂಚೋ ಟೈಮ್ ಬಂದಾಗ ಒಂದು ಕೆಲವೊಂದು ಪಂಚಾಯತಿಯಾಗ ನಾವು ಏನ್ ಮಾಡಿರ್ತಿದ್ವಿ, ನಮ್ಮ MLA ಆಫೀಸ್ನಿಂದ ಒಬ್ಬನ ಋಷಿ ಆನಂದ್ ಒಬ್ಬರು ಊರಿಗೆ ಕಳಿಸ್ಬಿಡ್ತಿದ್ವಿ ನಾವು ಅಬ್ಸರ್ವರ್ ಅಂತ ಹೇಳಿ. ಅಂದ್ರೆ ಸರಿಯಾಗಿ ಹಂಚ್ತಾರಲ್ಲ ಬಡವ್ರಿಗೆ ಅಂತೇಳಿ. ಇದಕ್ಕೆ ಬರೀ ನಮ್ಮ ಲೀಡರ್ಗಳು, ಗೌಡರು, ಸಾಹುಕಾರ ನಾವೇ ಹಾಕೊಂಡ್ಬಿಡ್ತೀವಿ ಹೆಂಗ ಅಂತ ಜಗಳ ತೆಗೆದ್ರೆ ಮೂರ್ನಾಲ್ಕು ಊರ್ನಾಗ. ಹಂಗಾದ್ರೆ MB Patil Saheb ಅವರ ಎಲೆಕ್ಷನ್ ಮಾಡ್ಕೋತ ಹೇಳ್ರಿ, ಅವ್ರಿಗೆ ನಿಮ್ಮ ಆಫೀಸ್ನವ್ರು ಬಂದು ಎಲೆಕ್ಷನ್ ಮಾಡ್ಕೋರ ಅಂತ ಹೇಳಿದ್ರು. ಏನ್ರ ಅಶೋಕಣ್ಣ, ಆ MB Patil Saheb ಹೇಳ್ರಿ, ಅವ್ರು ಬಂದು ಆಫೀಸ್ನವ್ರು ಬಂದು ಎಲೆಕ್ಷನ್ ಮಾಡ್ಕೊಳ್ಳೋರು, ಆ ಎಲೆಕ್ಷನ್ ಬರಬೇಡ ನೀವು, ಅವ್ರು ಮಾಡ್ಕೊಳ್ಳೋದು. ಅದಾಗಬಾರ್ದು. ಇಷ್ಟು ದಿವಸ ನಾವು ಮನೆ ಕೊಡ್ಕೋತ ಹೊಂಟಿವಿ, ಇನ್ನ ಮನೆ ಹಂಗ ಉಳಿದ, ಇನ್ನ ಮನೆ ಇರ್ಲಾರ್ದವ್ರು ಉಳ್ದಾರ ಅಂತಂದ್ರೆ ಹೆಂಗದು?
क्या जी सादिक जरा दे रहे हम, खत्म कब होता है? ಮರಿ ಕೊಟ್ಟವ್ರಿಗೆ ಕೊಡುದು, ನಾವು ನಾವೇ ತಗೊಳ್ಳೋದಂದ್ರೆ ಹೆಂಗಾಗ್ತೈತಿ? ಗ್ರಾಮ ಸಭೆ ಆಗಿ, ಗ್ರಾಮ ಸಭೆಯಲ್ಲಿ ಚರ್ಚೆ ಆಗಿ ನಮ್ಮ ಊರಾಗ ಯಾವ ಬರ್ಬೋದನಪ್ಪ. ಈಗ ಒಂದು 10 ಮನೆಗೆ ಬಂದಿರ್ತಾವ, 100 ಮಂದಿ ಬಡವ್ರು ಇರ್ತಾರ. ಆ 100 ಮಂದಿಯಾಗ ಅತಿ ಕಡು ಬಡವರು ಯಾರು ಅದನ್ನ ಹಂಚಬೇಕಾಗಿದ್ದು. ಆ ಗ್ರಾಮ ಸಭೆ ಮಹತ್ವ ಅದು. ಆ ಗ್ರಾಮ ಸಭೆ ಇವತ್ತು ದಿವಸ ನಡಿಬೇಕು. ಮತ್ ನಾವೆಲ್ಲ ರೀತಿಯಿಂದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಅಲ್ಲಿ ಬರುವಂತ ಹಣ ನೋಡ್ಕೊಂಡು ಯಾವ್ದಕ್ಕೆ ಉಪಯೋಗಿಸ್ಬೇಕು, ಯಾವ್ದಕ್ಕೆ ಉಪಯೋಗಿಸಬಾರ್ದು. ನಮ್ಮ ಸಿದ್ದೇಶ್ವರಪ್ಪ ಹೇಳ್ತಿದ್ರು, ನೀವು ಸ್ವಚ್ಛ ಇರಿ, ನಿಮ್ಮ ಮನೆ ಸ್ವಚ್ಛ ಇರಲಿ, ನಿಮ್ಮ ಓಣಿ ಸ್ವಚ್ಛ ಇರಲಿ, ನಿಮ್ಮ ಊರು ಸ್ವಚ್ಛ ಇರಲಿ ಅಂತ ಹೇಳಿ. ಈಗ ನೋಡ್ರಿ, ಎಲ್ಲ ಪ್ಲಾಸ್ಟಿಕ್ ಬಿದ್ದಾವ ಇಲ್ಲೆಲ್ಲ. ಈ ಪ್ಲಾಸ್ಟಿಕ್ನಿಂದ ನಿಮಗೆ ಬಹಳ ಹಾನಿ ಆಕೈತಿ ಪರಿಸರಕ್ಕೆ. ಯಾಕಂದ್ರೆ ಇದು ಕರ್ಗಂಗಿಲ್ಲ ಭೂಮ್ಯಾಗ, ಯಾವ್ದು ಭೂಮ್ಯಾಗ ಕರ್ಗಂಗಿಲ್ಲಲ್ಲ, ಅದರಿಂದ ಭೂಮಿಗೆ ಹಾನಿ ಆಕೈತಿ. ಇದು ಪ್ಲಾಸ್ಟಿಕ್ ಭಾಳ ಡೇಂಜರ್ ಇದು. ಇದು ಬರೋದ ಕಾಲ ಏನೋ ನಮ್ಮ ದೇಶಕ್ಕೆ ಸ್ವಲ್ಪ ತಡವಾಗಿ ಬರ್ತದೆ, ಹಳ್ಳ್ಯಾಗ ಸ್ವಲ್ಪ ತಡವಾಗಿ ಬರ್ತದೆ. ವಿದೇಶದಾಗ ಎಲ್ಲ ಇದನ್ನು ಭೂಮಿದಾಗ ಯಾವ್ದು ಕರಗ್ತೈತಲ್ಲ ಅಂತ ಪ್ಲಾಸ್ಟಿಕ್ ಮಾಡಕತ್ತಾರೆ.
ಎರಡು ಬಾರಿ ಬಂದು ಹೋಗ್ಯಾರ್ರಿಪ್ಪ ಸಿದ್ದೇಶ್ವರ ಸ್ವಾಮಿಗಳು ಎರಡು ಬಾರಿ ಬಂದು.
ಆ ಬಂದಾರಲ್ಲ ಅಲ್ಲಿ, ಮತ್ತವ್ರು ಹೇಳಿದ್ದೇನೋ ನಾವು ಮಾಡೋದೇನೋ. ಅವ ನಾವು ಹಂಗದೀವು, ನೀವು ಹೊಟ್ಟೆ ಅಲ್ಲ. ನಾವು ನೋಡಿ ಸ್ವಚ್ಛ ಭಾರತ ಅಂತ ನರೇಂದ್ರ ಮೋದಿ ಅವರು ಏನೋ ಸ್ವಚ್ಛ ಭಾರತ ಅಭಿಯಾನ ಅಂದ್ಮ್ಯಾಗ ನಾವು ಒಂದ್ ದಿವಸ ಫೋಟೋ ಕಸಬರಿಗೆ ಕೈಯಾಗ ಹಿಡ್ಕೊಂಡು ನಾವು ಅಶೋಕ ಕಸಬರಿಗೆ ಹಿಡ್ಕೊಂಡು ಫೋಟೋ ಹೊಡ್ಸ್ಕೋತೀವಿ, ಫೋಟೋ ಹೊಡಿತಾರೆ ಮಾಧ್ಯಮದವ್ರು, ಹೊಂಟು ಬಿಡ್ತೀವಿ. ಆ ಸಿದ್ದೇಶ್ವರಪ್ಪಗಳು ಎಷ್ಟು ಹೇಳಕತ್ತ ಸ್ವಚ್ಛ ಭಾರತ ಯಾವತ್ತು 2 ದಿವಸ ಹೇಳಕತ್ತವ್ರು. ನರೇಂದ್ರ ಮೋದಿ ಅವರು 2014ಕ್ಕೆ ಬಂದಿದ್ದು, ಸಿದ್ದೇಶ್ವರಪ್ಪಗಳು ಹೇಳಕತ್ತಿದ್ದು 50 ವರ್ಷಗಳ ಹಿಂದೆ. ನಮ್ಮ ಊರ್ ನಾ ಸ್ವಚ್ಛ ಇರಬೇಕು, ನಮ್ಮ ಮನೆ ಸ್ವಚ್ಛ ಇರಬೇಕು, ನಮ್ಮ ಓಣಿ ಸ್ವಚ್ಛ ಇರಬೇಕು, ನಮ್ಮ ಊರು ಸ್ವಚ್ಛ ಆಗ್ಬೇಕು, ಎಲ್ಲವೂ ಸ್ವಚ್ಛ ಸ್ವಚ್ಛ ಆಗಿರ್ಬೇಕು ಅಂತೇಳಿ ಅಂತ ಮಹಾತ್ಮರು ಅವರು. ತಾವು ಲಿಂಗೈಕ್ಯರಾದ್ರೂ ಕೂಡ ಅವ್ರು ಹೇಳಿದ್ರು, ನನ್ನ ಸಮಾಧಿ ಕಟ್ಟಬೇಡ್ರಪ್ಪ ಅಂದ್ರು. ಯಾಕಂದ್ರೆ ನೀವು ಸಮಾಧಿ ಕಟ್ಟಿದ್ರೆ, ಗದ್ಗಿ ಕಟ್ಟಿದ್ರ ಗುಡಿ ಕಟ್ತೀರಿ, ಕಾಯಿ ಹೊಡಿತೀರಿ, ನಾನು ನೆನಪಾರ್ಬೇಕು ಜನ ಅಂದ್ರು. ನೆನಪಾರ್ಲಿಕ್ಕೆ ಸಾಧ್ಯ ಇಲ್ಲ, ಮಹಾಮಾತು ಬೇರೆ. ನಮ್ಮ ನೆನಪಾರ್ಬೇಕು. ನಾ ಪ್ರಕೃತಿಯಿಂದ ಬಂದೀನಿ, ಪ್ರಕೃತಿಯಿಂದ ವಿಲೀನ ಆಗ್ತೀನಿ, ಅದಕ್ಕೆ ನನ್ನ ದೇಹಕ್ಕೆ ಚಿತಾಭಸ್ಮ ಮಾಡ್ರಿ ನೀವು, ನನ್ನ ಅಗ್ನಿಗೆ ಆಹುತಿ ಕೊಡ್ರಿ ಅಂತ ಹೇಳಿ. ಶ್ರೇಷ್ಠತೆ ನೋಡ್ರಿ. ಅಲ್ಲಂ ಪ್ರಭುಗಳು ವಚನ ಹೇಳಿದ್ರು, ಬಯಲಲ್ಲಿ ನಾನು ಬಯಲಾಗಿ ಹೋಗಿದ್ದೀನಿ ಅಂತ ಹೇಳಿ. ಅದಕ್ಕೆ ನಾವು ಕೂಡ ಒಂದು ಸ್ವಲ್ಪ ಪಾಲನೆ. ಯಾಕಂದ್ರೆ ಸಿದ್ದೇಶ್ವರಪ್ಪಗಳು ನನಗೆ ಬಹಳ ನನ್ನ ಮೇಲೆ ಪ್ರೀತಿ. ನಮ್ಮ ಮತಕ್ಷೇತ್ರದ ಅನ್ನೋದಕ್ಕಿಂತ ಅವ್ರ ಮತಕ್ಷೇತ್ರ ಇತ್ತ ಸೀಮಿತ ಅಲ್ಲ. ನಮ್ಮ ಮತಕ್ಷೇತ್ರದಲ್ಲಿ ಬಿಜ್ಜರಗಿ ಗ್ರಾಮದವರು, ಬಿಜ್ಜರಗಿ ಗ್ರಾಮ ಬಿಟ್ಟು ಹೋಗಿ ಅವ್ರು ಬಹಳ 6ನೇ ವಯಸ್ಸಿಗೆ ಹೋದಂಥವ್ರು.
ಅವ್ರ ಅದೇನು ಸ್ವಲ್ಪ ನಡಿನು ಅಂತೇಳಿ ಈ ನೀರಾವರಿ ಬಗ್ಗೆ ಹೇಳಿದ್ರಲ್ಲ, ಕೃಷಿ ಆಹಾರ ಅಂತೇಳಿ ಮಾತನಾಡೋ ನಮ್ಮ ಮಠ ಅವರು ಸಿದ್ದೇಶ್ವರ ಮಹಾಸ್ವಾಮೀಜಿಯ ಪ್ರೇರಣೆ. ಏನಾಯ್ತು ಗೊತ್ತಂದ್ರೆ, ಒಂದ್ಸಲ ನಾನು ನೀರಾವರಿ ಮಂತ್ರಿ ಆದ್ಮೇಲೆ ನಾನು ಕರೆಸಿದ್ರು ಅವ್ರು. ಕರೆಸಿ ಏನ್ ಹೇಳಿದ್ರು, ಬೆಳಗ್ಗೆನೂ ಹೇಳಿದೆ ಒಂದು ಕಾರ್ಯಕ್ರಮದಾಗ, MB ಪಾಟೀಲ್ರ ನೀವು ಮುಖ್ಯಮಂತ್ರಿ ಆಗಿದ್ದಕ್ಕಿಂತ ಖುಷಿ ಜಾಸ್ತಿ ಖುಷಿ ನನ್ಗಾಗ್ಯದ ಇವತ್ತು ಅಂತ. ಯಾಕ್ರಿ ಬುವ ಇಲ್ರಿ, ಇದು ಬಹಳ ಒಳ್ಳೆ ಖಾತೆ, ಮಹತ್ವದ ಖಾತೆ. ಯಾಕೆ ಮಹತ್ವದ ಖಾತೆ ಅಂದ್ರೆ ದೊಡ್ಡ ಬಜೆಟ್ ಇರ್ತದ ಅದಕ್ಕಲ್ಲ, ನಮಗ್ ಬೇಕಾಗಿದ್ದ ಖಾತೆ ಇದು, ನಮ್ಮ ಜಿಲ್ಲೆಗೆ ಬೇಕಾಗಿದ್ದು. ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಣೆಪಟ್ಟು ಕಟ್ಕೊಂಡಿವಲ್ಲ, ಆ ಅಣೆಪಟ್ಟನ್ನು ಅಳಿಸಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡುವಂತ ಖಾತೆ ಇದು. ಅವ್ರೇನ್ ಹೇಳ್ತಾರೆ, 5 ವರ್ಷ ನೀವೇನು ಮಾಡಕ್ ಹೋಗ್ಬೇಡ್ರಿ MB ಪಾಟೀಲ್ರ, ಬೆಳಗ್ಗೆ ರಾತ್ರಿ ಪೂರ್ತಿ ನಿಮ್ಗೆ ಶಕ್ತಿ ಮೀರಿ ನಿಮ್ಗೆ ಏನ್ ಶಕ್ತಿ ಐತಿ ಬರೀ ನೀರಾವರಿ ಬಿಟ್ಟು ಬೇರೆ ಏನು ಮಾಡ್ಬೇಡ್ರಿ. ನಿಮ್ಮ ಸಂಸ್ಥಾ ಐತಿ, ಬೇಡಿ ಸಂಸ್ಥಾ, GK Patil ಹತ್ತಿರ ಏನಾದ್ರು ನಿಮ್ಮ ಮನ್ಯಾಗ ಹೆಂಡತಿ ಮಕ್ಳು ತುಸು ಹೇಳ್ರಿ, ಸ್ವಲ್ಪ ಟೈಮ್ ಸಿಗಂಗಿಲ್ಲ ಅವ್ರಿಗೆ ಎಲ್ಲ ಇದ್ದದ್ದು ಎದ್ದಿರ್ತಾನೆ. ನಿಮ್ಮ ಮತಕ್ಷೇತ್ರ ಮಂದಿನೂ ಬೇಕಾದ ತಪ್ಪು ತಿಳ್ಕೊಬೋದು ನಿಮಗೆ. ಯಾಕಂದ್ರೆ ನೀವು ಜಾತ್ರೆ, ಸತ್ತಾಗ, ಮದುವೆ ಇದೇ ಮಾಡಕ್ ಹೋಗಿ ಟೈಮ್ ತೆಗಿತೀರಿ MLAಗಳು, ಮಂತ್ರಿಗಳು. ಸನ್ಮಾನ ಗಿನ್ಮಾನ ಬಿಟ್ಬಿಟ್ರು ಬರ್ಲಾರ್ದು ಪರಿಣಾಮ ಬೇಕಾದಾಗ್ಲಿ. ನಾವೇನಿಲ್ಲ ಮಂದಿ ನಿಮ್ಮ ಮತಕ್ಷೇತ್ರ ಜನ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಬೋದು, ನಮ್ಮ ಮದ್ವೆಗೆ ಬಂದಿಲ್ಲ, ನಮ್ಮ ಸತ್ತಾಗ ಬಂದಿಲ್ಲ, ನಮ್ಮ ಜಾತ್ರೆಗೆ ಬಂದಿಲ್ಲ, ನಮ್ಮ ಸನ್ಮಾನ ಮಾಡಕ್ ಬಂದಿಲ್ಲ, ಧಾರ್ಮಿಕ ಕಾರ್ಯಕ್ರಮಕ್ಕೂ ಬರ್ಬೇಡ್ರಿ, ನಾ ಕರೆದ್ರು ಬರ್ಬೇಡ್ರಿ ಅಂದ್ರು. 5 ವರ್ಷ ಬರೀ ಅದನ್ನೇ ಮಾಡಿದ್ರು. ಯಾಕೆ ಗೊತ್ತದ ಅದನ್ನ ಮುಂದಿನ ಕೇಳ್ರಿ ನೀವು. ಅವ್ರು ಹೇಳಿದ್ರು ಮುಂದೊಂದು ದಿವಸ MB Patil ಮಾಡಿದ್ರ ಮುಂದೊಂದು ದಿವಸ ನೀವು ಪಶ್ಚಾತ್ತಾಪ ಪಡ್ತೀರಿ. ಏನ್ ಪಶ್ಚಾತ್ತಾಪ ಪಡ್ತೀರಿ ಅಂದ್ರೆ, ಇನ್ನೊಂದು ವರ್ಷ ನನ್ನ ಕಡೆ ನೀರಾವರಿ ಮಂತ್ರಿಯಾಗಿ ನಮ್ಗೊಂದು ವರದಿದ್ದಂದ್ರ ಟೈಮ್ ಇತ್ತಂದ್ರ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ತಿಂಗಳಿದ್ರೆ ನಾನು ಟೈಮ್ ಇದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ವಾರ ಇದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ದಿವಸ ಇದ್ರೆ ನಾನು ನೀರಾವರಿ ಮಾಡ್ತಿದ್ದೆ, ಇನ್ನೊಂದು ತಾಸಿದ್ರೆ ನಾನು ನೀರಾವರಿ ಮಾಡ್ತಿದ್ದೆ. ಒಂದು ವರ್ಷ, ಒಂದ್ ತಿಂಗಳ, ಒಂದು ವಾರ, ಒಂದ್ ದಿವಸ, ಒಂದು ತಾಸು ನಿಮ್ ಕೈಯಾಗಿರಂಗಿಲ್ಲ, ಪಶ್ಚಾತ್ತಾಪ ಪಡಬೇಡ್ರಿ ಅಂತ. ಪರಿಣಾಮ ಬೇಕಾದಾಗ್ಲಿ ಅಂದ್ರೆ ನೀವು ಇಲೆಕ್ಷನ್ ನಾಳೆ MLA election ನೀವು ಸೋಲ್ಬೋದು, ಸೋಲ್ರಿ ನೀವು, ಹಾಗೆ ಕೆಲಸ ಮಾಡ್ರಿ ಅಂತ ಹೇಳಿ. ಇದು ಸಿದ್ದೇಶ್ವರ ಸ್ವಾಮೀಜಿಯವರ ಆದರ್ಶಗಳು, ಪ್ರೇರಣೆ ನಮಗೆ. ಇಲ್ಲಿ ಬಂದು ಹೋಗ್ಯಾರ ಅಂತ ಹೇಳಿ ಯಾರು ಸಲ
ಪಂಚಾಯತಿ ಉದ್ಘಾಟನೆ ಮೊದಲು ಬದಲಾವಣೆ ಮಾಡಿ ಹೊಸದು ಮಾಡ್ಯಾರ್ರಿ.
ಪಂಚಾಯತ್
ಮೊದಲಿನ ಪಂಚಾಯತಿ ಅವ್ರ
ಹಿಂದಿನ ಬರೀ ಅವ್ರ ಕಡೆಯಿಂದ ನಾನು ಮತ್ತು ಅವ್ರ ಪದ ಹಾಕಿದ ಮ್ಯಾಗೆ ಊರ ಅಂತ ಶ್ರೇಷ್ಠ ಪದ ಕಟ್ಟಿರಿ, ಶ್ರೇಷ್ಠವಾದಂಥ ಭವನ ಕಟ್ಟಿರಿ ಎಲ್ಲ. ಅವ್ರ ಸಿದ್ದೇಶ್ವರ ಸ್ವಾಮಿಗಳ ಆಶಯದಂತೆಯೂ ಸ್ವಲ್ಪ ಇದು ಆಡಳಿತನೂ ಆಗಲಿ, ಗ್ರಾಮ ಸಭೆಗಳಾಗ್ಲಿ, ಬಡವರಿಗೆ ಅನುಕೂಲ ಮಾಡ್ರಿ, ಸಹಾಯ ಸಹಕಾರ ಮಾಡಿ. ಯಾಕಂದ್ರೆ ನಿಮ್ಗೆ ಎಲ್ಲಾನು ಗ್ರಾಮ ಪಂಚಾಯತಿಯಾಗ ಬಹಳಷ್ಟು ಇರ್ತೈತಿ. ಬರೇ ಮಂದಿ ಏನಂತಾರ, MLAನ ಮಾಡ್ಬೇಕಂತಾರ. ಅವ್ರು ಗ್ರಾಮ ಪಂಚಾಯತಿಯಾಗ ಏನೇನು ಫಂಡ್ ಇರ್ತಾವು ಮಾಡಿಸ್ಕೊಂಡು ಗ್ರಾಮ ಪಂಚಾಯತಿ ಸ್ವಲ್ಪ ಕೆಲಸ ಮಾಡಿದ್ರೆ ಗ್ರಾಮ ಪಂಚಾಯತ್ದಾಗೂ ಅರ್ಧ ಸಮಸ್ಯೆ ಬಗ್ಗೆ ಇರ್ತಾವೆ. ಸಣ್ಣ ಪುಟ್ಟ ಸಮಸ್ಯೆಗಳು ಗ್ರಾಮ ಪಂಚಾಯತಿಗೆ ಬಗ್ಗೆ ಇರ್ತಾವೆ, ದೊಡ್ಡ ಇದ್ದದ್ದು MLA ಅವ್ರ ಕಡೆ ಹೋಗ್ತಾವೆ. ಖರೆ MLAಗಳು ಕಾನೂನ, ಮಂತ್ರಿಗಳ ಕಾನೂನ ಈ ಅಭಿವೃದ್ಧಿ ಕೆಲಸ ಅಲ್ಲ, ನಾವು ಶಾಸನ ರಚನೆ ಮಾಡೋರು ಇವರು.
ನಾವು ಶಾಸನ ರಚನೆ ಮಾಡೋರು ಹೋಗಿ ನಾವು ರೋಡ್ ಮಾಡೋದು, ಲೈಟ್ ಮಾಡೋದು, ನೀರು ಮಾಡೋದು ಆಗಿದೆ ನಮ್ಮ ಕರ್ತವ್ಯ. ಶಾಸನ ರಚನೆ ಮಾಡೋರು ನಾವು, ಲಾ ಮೇಕರ್ಸ್ ಅಂತಾರೆ. ಬೇಡ, ಭಾಳ ಜಾಸ್ತಿ ಮಾತನಾಡಿದ್ದೀನಿ, ಹೆಚ್ಚಿಗೆ ಸಮಯ ತೆಗೆದುಕೋದಿಲ್ಲ. ಬಹಳ ಸುಂದರವಾದಂತಹ ಕಟ್ಟಡವನ್ನು ಕಟ್ಟಿದಿರಿ, ಆದರ್ಶವಾದಂತಹ ಗ್ರಾಮ ಪಂಚಾಯತಿ ಆಗ್ಲಿ ಅಂತ ಕೆಲವು ಮಾತು ಹೇಳಿದ್ ನಾನು ನಿಮಗೆ. ಅದೇ ರೀತಿ ಆ ಕಟ್ಟಡ ಎಷ್ಟು ಸುಂದರ ಐತಲ್ಲ, ಅಷ್ಟೇ ಸುಂದರವಾದಂತಹ ಬೊಮ್ಮನಹಳ್ಳಿ ಆಗ್ಲಿ, ಪಂಚಾಯತಿ ಆಗ್ಲಿ, ನಿಮಗ ನಂಬರ್ 1 ಸ್ಥಾನ ಸಿಗ್ಲಿ ರಾಜ್ಯದಲ್ಲಿ. ಜನರ ಕಷ್ಟದ ಮಾಡ್ಲಿ, ಬೇರೆಯವ್ರು ಬಂದು ನೋಡಕ್ ಬರ್ಬೇಕು. ಭಾಳ ಕಡೆ ಹೋಗ್ತಾರೆ ನಿಮ್ ಗ್ರಾಮ ಪಂಚಾಯತಿ, ಭಾರಿ ಚಲೋ ಐತತ್ರಿ ಅಲ್ಲಿ ಗ್ರಾಮ ಪಂಚಾಯತಿ ಊರಿಗೆ ಹೋಗ್ತಾರೆ. ನಾವ್ ಹೆಂಗ್ ಇಸ್ರಲ್ಲಿ ಹೋಗಿ ಬರ್ತೀವಲ್ಲ, ನೀರಾವರಿ ಭಾರಿ ಅದ್ರಿ ಅಂತ ಬಂದು ಏನ್ ಮಾಡಂಗಿಲ್ಲ ಇಲ್ಲಿ, ಇಸ್ರಲ್ಲಿ ಹೋಗಿ ಬರೋದು. ಹಂಗ ಭಾರಿ ಅದಾರಿ ಇಲ್ಲಿ ಗ್ರಾಮ ಪಂಚಾಯತಿ ಮಹಾರಾಷ್ಟ್ರದಾಗ ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ತೀವಿ ಅಂತಾರೆ ರೇಷನ್. ನಾವು ಅಲ್ಲಿ ಹೋಗಿ ನೋಡಿ ಬರ್ತಾರೆ, ಭಾರಿ ಅದ ಅಂತ ಹೇಳ್ತಾರೆ. ಇಲ್ಲಿ ನೀವು ಮಾಡ್ಬೋದಲ್ಲ, ಅದನ್ನ ಅಳವಡಿಸ್ಕೋಬೇಕಲ್ಲ, ಅದೊಂದು ಅರ್ಧಾರಿ ಅಳವಡಿಸ್ಕೋಬೇಕಲ್ಲ. ಹಂಗ ಬೊಮ್ಮನಹಳ್ಳಿಗೆ ಎಲ್ಲರೂ ಬಂದು ನೋಡುವಂಥದ್ದಾಗಬೇಕು. ಗ್ರಾಮ ಸಭೆ ಮಾಡಿ, ಬಡವರಿಗೆ ಸಹಾಯ ಮಾಡ್ರಿ, ನಿರ್ಗತಿಕರಿಗೆ ಸಹಾಯ ಮಾಡ್ರಿ, ಮಾಡಿಕೊಂಡು ಒಂದು ಆದರ್ಶವಾದಂಥ ಒಂದು ಗ್ರಾಮ ಪಂಚಾಯತ್ ಇದು ಆಗಲಿ ಬೊಮ್ಮನಹಳ್ಳಿದು. ಒಂದು ಒಳ್ಳೆಯ ಕಟ್ಟಡ ಕಟ್ಟಿದಿರಿ, ಅದಕ್ಕೆ ಕಟ್ಟಡ ಕಟ್ಟಿದ್ದಕ್ಕೂ ಸಾರ್ಥಕ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಮಾತುಗಳನ್ನ ನಾನು ಹೇಳಿದ್ದೀನಿ. ನನ್ನ ಮಾತನ್ನು ಹೇಳಿ ಇವತ್ತು ನಿಮ್ಮ ಶಾಸಕರು ಕೂಡ ಅವರು ಕೂಡ ಅವ್ರ ತಂದೆಯವರ ಹಾದಿಯಲ್ಲಿ ಮುನ್ನಡೆದಾರ. ಯಾಕಂದ್ರೆ ಮನಗೂಳಿ ಕಾಕಾರು ಅವು ಯಾವಾಗ ಗಂಟೆ ಬಿದ್ದರೆ 24 ತಾಸು ಅವರು ರಾಜಕಾರಣ ಮಾಡೋರು. ನಾವೆಲ್ಲ ಪಾರ್ಟ್ ಟೈಮ್ ಬಂದಿದ್ದಂಗೆ ನಾವು, ಅವ್ರು 24/7 ಇದ್ದಂಗೆ ಅವ್ರು. ಹಂಗೆ ಅಶೋಕನು ಕೂಡ ಭಾಳ ಒಳ್ಳೆ ರೀತಿಯಿಂದ ನಮ್ಮ ಶಾಸಕರು, ಯಾಕಂದ್ರೆ ಮುಂದಿದಾರ ಅಂತ ಹೇಳ್ತಾ ಇಲ್ಲ. ನಮಗೆ ಒಂದೊಂದ್ಸಲ ಬೇಸರ ಆಗ್ತದೆ, ಫೋನ್ ಹೊಡೆದವ್ರು ನಮ್ಮ ಫೋನ್ ಹೊಡೆದವ್ರು ಫೋನ್ ತಗೊಂಡ್ರಂಗಿಲ್ಲ. ಈ ಗ್ರಾಮ ಪಂಚಾಯತಿ ಸಲುವಾಗಿ ಇಲ್ಲಿ ಕರ್ಸ್ಕೋಬೇಕಂತ ಒಂದು 2-3 ಸಲ ಮುಂದೆ ಹಾಕ್ಯಾರ. ಮತ್ತು ಎಲ್ಲಾ ರೀತಿ ನಮ್ಮ ಮತಕ್ಷೇತ್ರದ ಅಭಿವೃದ್ಧಿಗೆ ಏನಾರ ಏನೋ ಬಂದ್ರು ಜಗ ಬರೀ ನೀವು CSR ಅದು ಟೊಯೋಟಾ ಫಂಡ್ ತಗೊಂಡು ನಿಮ್ಮ ಮತಕ್ಷೇತ್ರ ಹೇಳ್ಕೋದ್ರಿ, ನಮಗೂ ಬೇಕಲ್ರಿ ಅಂದ್ರೆ ಈಗ ಏನ್ರಿ ಅದು ಬೇಕು. ಹಿಂಗಾಗಿ ಒಬ್ಬ ಬಹಳ ಒಳ್ಳೆಯ ಜನಪ್ರತಿನಿಧಿಯಾಗಿ ನಿಮ್ಮ ಕೆಲಸವನ್ನ ಮತಕ್ಷೇತ್ರದ ಜನರ ಸೇವೆಯನ್ನು ತೊಡಗಿಸಿ ಮಾಡ್ತಾ ಇದ್ದಾರೆ. ಅವರು ನನ್ನನ್ನು ಇಲ್ಲಿ ಕರೆಸಿ ಇವತ್ತು ತಮ್ಮೆಲ್ಲರ ಒಂದು ದರ್ಶನ ಮಾಡಿಸಿ ಇಲ್ಲನ್ನ ಸುಂದರವಾದಂಥ ಕಟ್ಟಡ ನೋಡಲಿಕ್ಕೆ ತುಂಬ ಸಹಾಯ ಮಾಡಿದರೆ ಅವ್ರಿಗೂ ಕೂಡ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆ ಅರ್ಪಿಸ್ತೇನೆ. ನಾನು ಎಲ್ಲ ರೀತಿಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಎಲ್ಲ ರೀತಿಯ ಸಹಕಾರವನ್ನು ನಾನು ನಿಮ್ಮ ಶಾಸಕರಿಗೆ ನೀಡ್ತಿರೋ ಅನ್ನೋ ಮಾತನ್ನು ಇವತ್ತಿನ ದಿವಸ ಬಹಳ ಪ್ರಾಮಾಣಿಕವಾಗಿ ಹೇಳಿ, ಇವತ್ತು ಇಲ್ಲಿನೂ ಕೂಡ ಒಂದು ಈಗ ಹೇಳಿದ್ರು ತಾವು ಆಲಮೇಲ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಗೆ RMS ಅಲ್ಲಿ ಜಮೀನು ಖರೀದಿಯಾಗಿ ಸಹಾಯಧನ ಮಾಡುವಂಥದ್ದು ನಾವು ಮತ್ತು MLA ಅವರು CO ಅವರು ಇಲ್ಲಿದ್ದೀವಿ. ನಿಮಗೆ ಆ ಜಮೀನಿಗೆ ಏನು ಅನುಕೂಲ ಬೇಕಾಗಿ ಗೌರ್ಮೆಂಟ್ ಜಾಗ ಎಲ್ಲ ಕಾಣ್ತದೆ ಇಲ್ಲಿ.
ಗೌರ್ಮೆಂಟ್ ಜಾಗ ಇಲ್ರಿ, ಖರೀದಿ ತೊಗೊಂಡ್ರಿ.
ಹೌದಾ? ಆಯ್ತು, ನೋಡೋಣ. ಅದು ಏನೇನು ಮಾಡಕ್ ಬರ್ತದೆ ನಿಮ್ಮ ಶಾಸಕರು ಚರ್ಚೆ ಮಾಡಿ. ನಾವು ಇಲ್ಲಿ CO ಅದರ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿ ಇದನ್ನೂ ಒಂದು ಕೂಡ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಕೆಲಸ ಮಾಡ್ತೀವಿ ಅಂತ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀನಿ. ಯಾವಾಗ ನಿಜವಾದಂಥ ಭಾರತ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗ್ತದೆ, ಆ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಯಾವಾಗ ಹಳ್ಳಿಗಳು ಅಭಿವೃದ್ಧಿ ಆಗ್ತಾವೆ ಆವಾಗ ಮಾತ್ರ ಆಗ್ತದೆ. ಅದು ಮಹಾತ್ಮ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯದ ಕನಸನ್ನು ಮಾತನ್ನ ಸಂದರ್ಭ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತಿಗೆ ವಿರಾಮ. ಎಲ್ಲರಿಗೂ ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.